ಬೆಳಗಿನ ಜಾವ ಸುಮಾರು ಹನ್ನೊಂದೂವರೆ ಗಂಟೆ ಸುಮಾರು ಜನ ಬಂದಿದ್ದರು. ಆ ಜನರ ಜೊತೆ ಮಾತಾಡಿ ಒಳಗೆ ಹೋಗಿ ಸ್ನಾನ ಮಾಡಿ ದೇವಸ್ಥಾನಕ್ಕೆ ಹೋಗಬೇಕಾಗಿದೆ. ನಮ್ಮ ಮನೆ ದೇವರು ಇವತ್ತು ಪಾಲ್ಕಿಯ ಗಂಗಪ್ಪಯ್ಯನ ಪಾಲ್ಕಿ ಹೊಳಿಗೆ ಹೋಗುತ್ತೆ. ಹೋಗಿ ಗಂಗಪ್ಪಯ್ಯನ ದರ್ಶನವನ್ನು ತೊಗೊಂಡು ಬರೋಣ ಅಂಥೇಳಿ ತಯಾರಾಗಲಿಕ್ಕೆ ಹೋಗಿ ಬಂದು ಸ್ನಾನ ಮಾಡಿ ಪೂಜೆ ಮಾಡಿ ಒಳಗೆ ಹೋದೆ. ಒಳಗೆ ಹೋದಾಗ ಇಲ್ಲಿ ಕೂತವ್ರಿಗೆಲ್ಲ ಹೇಳಿದೆ, ಒಂದು ಐದು ನಿಮಿಷ ಬಟ್ಟೆ ಹಾಕೊಂಡು ಬರ್ತೀನಿ ರೀ ಅಂತ ಹೇಳಿದೆ. ಅಷ್ಟರಲ್ಲಿ ಇಲ್ಲಿ ಒಂದು ಎಂಟು ಹತ್ತು ಹನ್ನೊಂದು ಭಾಳ ಎಂಟು ಹತ್ತು ಹುಡುಗರು ಕಾಣ್ತಾರೆ. ನಾನು ನೋಡಿಲ್ಲ ಅವ್ರನ್ನ. ನಾನು ಸಿ ಸಿ ಟಿ ವಿನೂ ಬಂದಿಟ್ಟಿದ್ದೀನಿ. ಅಲ್ಲಿ ಗಲಾಟೆ ಮಾಡ್ಕೋತ ಬಂದರು. ಧಿಕ್ಕಾರ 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 ಅಂತ ಕೂಗಕ್ಕೆ ಚಾಲು ಮಾಡಿ ನಮ್ಮ ನಾಗುಗ ಮತ್ತು ಇವ್ರಿಗೆ ಹೇಳಿದೆ, ಏನದು ನೋಡ್ರಿ ಗಲಾಟೆ ಏನು, ಹೋಗಿ ಮಾತಾಡಿಸ್ರಿ ಅವ್ರಿಗೆ ಅಂತ ಹೇಳಿದೆ. ಅವರು ಏ ಮೊದಲ ತೊಗರಿ ಸಂಬಂಧ ಅಂತ್ರಿ, ತೊಗರಿ ಸಂಬಂಧ ಬೆಂಬಲ ಬೆಲೆ ಸಂಬಂಧ ಅಂತ ಗಲಾಟೆ ಮಾಡ್ತಾರಂತ ಒಬ್ಬರು ಹೇಳಿದ್ರು. ತದನಂತರ ತದನಂತರ ಗೊತ್ತಾಗಿದ್ದು ಅದು ಏನೋ ಕೆಚ್ಚಲಕ್ಕೆ ಹೋದಿದ್ದಕ್ಕೋಸ್ಕರ ಗಲಾಟೆ ಮಾಡೋದು. ಯಾಕಂದ್ರೆ ಅವ್ರು ಏನೂ ಹೇಳಾಕ್ತಾ ಇರಲಿಲ್ಲ, ಬರೀ ಧಿಕ್ಕಾರ ಧಿಕ್ಕಾರ, ನಾಡಗೌಡರಿಗೆ ಧಿಕ್ಕಾರ, ಇವರು ಧೋರಣೆಗೆ ಧಿಕ್ಕಾರ, ಆ ಧಿಕ್ಕಾರ, ಕಾಂಗ್ರೆಸ್ಸಿಗೆ ಧಿಕ್ಕಾರ, ಸಿದ್ದರಾಮಯ್ಯಗೆ ಧಿಕ್ಕಾರ, ಅವಾಚ್ಯ ಕೆಲವು ಶಬ್ದಗಳನ್ನು ಬಳಕೆ ಮಾಡಿದ್ರು. ಅಷ್ಟರಲ್ಲಿ ನಾನು ರೆಡಿಯಾಗಿ ಬಟ್ಟೆ ಹಾಕ್ಕೊಂಡು ಬರುವಷ್ಟರಲ್ಲೇ ಏನಾಯಿತು ಏನೋ, ಅಲ್ಲಿ ಯಾರೂ ಜನ ಇರಲಿಲ್ಲ, ಕೇವಲ ಪೊಲೀಸರು. ನೀವು ಬಂದ್ರಿ ಒಳಗಡೆ, ನಿಮಗೆ ಭೇಟಿ ಆದೆ, ಪ್ರೆಸ್ನವ್ರಿಗೆ ಭೇಟಿ ಆದೆ. ಈಗ ಒಂದು ಮಾತನ್ನು ನಾನು ನೆನಪು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಮೂವತ್ತೈದು ವರ್ಷ ರಾಜಕಾರಣದಲ್ಲಿ ಮುದ್ದೇಬಿಹಾಳದಲ್ಲಿ ನಾವು ಮಾಡಿದ್ದೀವಿ. ನಾನು ಮಾಡಿದ್ದೀನಿ, ಮಂಗಳಾಬಾಯಿ ದೇಶ್ಮುಖರು ಮಾಡಿದ್ದಾರೆ, ಮಂಗಳಾದೇವಿ ಅಕ್ಕೋರು ಮಾಡಿದ್ದಾರೆ, ಸಜ್ಜನ್ ಅವ್ರು ಮಾಡಿದ್ದಾರೆ. ಸಜ್ಜನ್ ಅವರು ಒಬ್ಬರು ಮಾಜಿ ಎಮ್ ಎಲ್ ಎ ಆಗಿ ಬಹಳಷ್ಟು ದಿವಸ ಅವರು ಕಾಂಗ್ರೆಸ್ ಪಾರ್ಟಿ ಬಿಟ್ಟು ಜನತಾದಳ ಸೇರಿ ಕೂಡ ರಾಜಕಾರಣ ಮಾಡಿದ್ದಾರೆ. ಅವರು ಕೂಡ ಅಧಿಕಾರಕ್ಕೆ ಬಂದಿದ್ದಾರೆ, ಜನತಾದಳ ಕೂಡ ಅಧಿಕಾರಕ್ಕೆ ಬಂದಿದ್ದಾರೆ.
ತೊಂಬತ್ನಾಲ್ಕನಾಗ ನಾನು ಸೋತೆ. ಅವಾಗ ಅಧಿಕಾರದಲ್ಲಿ ಅವರಿದ್ದರು, ಕಮಲಾಬಾಯಿ ದೇಶ್ಮುಖ್ರಿದ್ದರು. ತೊಂಬತ್ತೊಂಬತ್ತರಾಗ ಪುನಃ ನಾ ಬಂದೆ. ಪುನಃ ಎರಡು ಸಾವಿರದ ನಾಲ್ಕು ಐದರಲ್ಲಿ ನಮ್ಮ ಸಮ್ಮಿಶ್ರ ಸರ್ಕಾರ ಬಿದ್ದು ಪುನಃ ಅವರ ಆಡಳಿತ, ಕುಮಾರಸ್ವಾಮಿಯವರ ಆಡಳಿತ ಪ್ರಾರಂಭ ಆಯಿತು. ಎಂದೂ ಈ ರೀತಿಯಾದಂಥ ಘಟನೆಗಳು ನಡೆದಿಲ್ಲ. ಶಾಸಕನ ಜವಾಬ್ದಾರಿ ಏನನ್ನೋದನ್ನು ನಾವು ಮೊದಲು ಅರ್ಥ ಮಾಡ್ಕೋಬೇಕು. ಎಲ್ಲೋ ಒಂದು ರಾಜ್ಯದಲ್ಲಿ ಘಟನೆ ಆದರೆ ಹೋಗಿ ಒಬ್ಬ ಶಾಸಕನ ಮನೆ ಮುಂದೆ ಗಲಾಟೆ ಮಾಡೋದಂದ್ರೆ ಇದು ಯಾವ ನ್ಯಾಯ? ಒಂದನೇದು. ಎರಡನೇದಾಗಿ, ನಮಗೆ ಮಾಡೇಬೇಕಾಗಿತ್ತು, ಬಂದವರು ಮನವಿಯನ್ನು ಕೊಡಬೇಕಾಗಿತ್ತು ಅಥವಾ ಪ್ರತಿಭಟನೆ ಮಾಡಬೇಕಾಗಿತ್ತು ಅಂದರೆ ಒಂದು ನೋಟಿಸ್ ಕೊಡಬೇಕು. ಒಂದು ನೋಟಿಸ್ ಕೊಟ್ಟ ಮೇಲೆ ಆ ನೋಟಿಸನ್ನು ನಾವು ಸ್ವೀಕಾರ ಮಾಡಿ ಆಯ್ತಪ್ಪ ಬರಲಿ ತಗೊಳ್ಳಿ ಅಂತ ಕೂತ್ಕೊಂಡು ಚರ್ಚೆ ಮಾಡ್ಬೋದು, ಏನು ವಿಷಯ ಅಂತ ಚರ್ಚೆ ಮಾಡ್ಬೋದು. ಏಕಿದಂ ಬಂದು ಪ್ರಜಾಪ್ರಭುತ್ವದಲ್ಲಿ ಎಲ್ಲರಿಗೂ ಹಕ್ಕಿದೆ ಅಂತ ಒಬ್ಬ ಮಾಜಿ ಶಾಸಕನಾಗಿ ಹೇಳ್ತಾನಂದ್ರೆ, ಈ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಾನು ಒಬ್ಬ ಶಾಸಕನಾಗಿ ಹಿಂದೆ ಕೆಲಸ ಮಾಡಿದ್ದೀನಿ ಅಂತ ಅರಿವು ಅವ್ರಿಗಿಲ್ಲ. ಈ ಅರಿವರ ಬೇಕೋ ಬೇಡ ಅವ್ರಿಗೆ? ಮತ್ತು ಇವರೆಲ್ಲರೂ ಕೂಡ, ನನ್ನ ಆತ್ಮ ಹೇಳುತ್ತೆ, ಇವ್ರು ಯಾರು ಕೂಡ ಭಾಜಪ ಅವರಲ್ಲ, ಬಿ ಜೆ ಪಿ ಪಕ್ಷದ ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥ ವ್ಯಕ್ತಿಗಳು ಒಬ್ಬರು ಅಲ್ಲ. ಇವರೆಲ್ಲ ತಮ್ಮ ಚೇಲಗಳನ್ನು ಕಳಿಸ್ಕೊಟ್ಟಿದ್ದೀವಿ, ಅದು ಸಾಬೀತಾಯ್ತು. ನಾನು ಪೊಲೀಸರಿಗೆ ಕರೆದೂ ಇಲ್ಲ, ಪೊಲೀಸರಿಗೆ ಏನು ಕಾನೂನಾತ್ಮಕವಾದಂಥ ಕ್ರಮ ಅವ್ರೇನು ಕೈಗೊಳ್ಳಬೇಕು ಕೈಕೊಳ್ಳಿಕ್ಕೆ ಅವ್ರಿಗೆ ಅಧಿಕಾರ ಇದೆ. ನಾನೇ ನಿಮ್ಮ ಮುಂದನ ಇಲ್ಲೇ ಪ್ರೆಸ್ನವ್ರು ಬಂದಾಗ ಅಂದೆ, ಪೊಲೀಸರು ಏನ್ರಿ ನಿಂತು ನೋಡಕತ್ತಿದ್ರಿ ಮತ್ತೆ ಏನಾಯಿತು ಅಂತ ಕೇಳಿದ್ರು. ಈ ರೀತಿಯಾಗಿ ಗಲಾಟೆ ಮಾಡಿಸೋದು, ಗುಂಡಾಗಿರಿ ಮಾಡಿಸುವಂಥ ಪ್ರಯತ್ನ ಮಾಡೋದು, ಮತ್ತೇನಪ್ಪ ಸಾಜೋಕದೀನಿ ಅಂತ ಮಾತಾಡೋದು. ನೂರು ಮಂದಿ ನನ್ನ ಮನೆಯಾಗ ಗಲಾಟೆ ಮಾಡ್ಕೊಂತ ಬಂದ್ರೆ ಕುರ್ಚಿ ಹಾಕಿಸಿ ನಾಷ್ಟ ಮಾಡಿಸಿ ಚಾ ಕುಡಿಸಿ ಕಳಿಸ ಪುಣ್ಯಾತ್ಮ, ಕೈ ಮುಗಿತೀನಿ ನಿನಗೆ. ಸುಳ್ಳು ಹೇಳಕ್ಕೆ ಒಂದು ಮಿತಿ ಐತಿ, ಸಾಕು. ನೀನು ಸುಳ್ಳು ಕೇಳಿ ಕೇಳಿ ಜನಕ್ಕೆ ಸಾಕಾಗಿದೆ, ನಿನ್ನ ಸುಳ್ಳು ಕೇಳಿ ಸಾಕಾಗಿದೆ. ದರ್ಗಾ ಜೈಲಿಗೆ ಕಳಿಸಿರಿ ಮೂರು ಮೂರು ತಿಂಗಳ, ನಾಲ್ಕು ನಾಲ್ಕು ತಿಂಗಳ. ಬರೀ ಒಂದು ರೋಡ್ ಸರಿಯಾಗಿಲ್ಲ ಅಂತಂದ್ರೆ ಮುನ್ಸಿಪಾಲ್ಟಿ ಮೆಂಬರ್ಗಳನ್ನು ತೊಗೊಂಡೋಗಿ ಜೈಲಿಗೆ ಹಾಕು ಅಂತ ಹೇಳಿ ತೊಗೊಂಡೋಗಿ ಹಿಡ್ಕೊ ಹಿಡ್ಕೊಂಡು ಹೋಗಿ ಗಲಾಟೆ ಮಾಡಿದ್ರಿ. ಒಬ್ಬ ರಿಟೈರ್ಡ್ ಎಸ್ ಪಿಗೆ ಆ ರಸ್ತೆಯನ್ನ ಬಿಲ್ಡಿಂಗ್ ಮುಂದೆ ಯಾಕೆ ಇದನ್ನು ಸರಿಸಿ ಕಟ್ಟಾಕತ್ತೀರಿ, ಮೆಜರ್ಮೆಂಟ್ ಪ್ರಕಾರ ಕಟ್ರಿ ಅಂತ ತಾಳಿಕೋಟೆಯಾಗಿ ತೊಗೊಂಡು ಹೋಗಿ ಅವನು ತೊಗೊಂಡೋಗಿ ದರ್ಗಾ ಜೈಲಿಗೆ ಹಾಕಿದ್ರಿ. ಮೂರು ತಿಂಗಳಾಯ್ತು ಅವನು ಹೊರಗೆ ಬರಲಿಕ್ಕೆ. ಕಾಸಿಂ ಪಟೇಲಿಗೆ, ಮುಖೇಳ ದರ್ಗಾ ಕಾಸಿಂ ಪಟೇಲಿಗೆ ಬರೇ ಒಂದು ಏನಪ್ಪ ಇದಕ್ಕೆ ಕಾಂಪನ್ಸೇಷನ್ ಕೊಟ್ಟಿಲ್ಲ ನೀವು, ರಾತ್ರೋರಾತ್ರಿ ಯಾಕೆ ಮಾಡ್ತಾ ಇದ್ದೀರಿ ಕೆಲಸ, ಇದು ಮಾಡೋದು ಸರಿಯನಾ ಅಂತ ಕೇಳಿದ್ದಕ್ಕೋಸ್ಕರ ಅವನು ತಗೊಂಡು ಹೋಗಿ ಇರ್ಲಾರ್ ಸೆಕ್ಷನ್ ಹಚ್ಚಿ ಅವನು ಮೂರುವರೆ ನಾಲ್ಕು ತಿಂಗಳ ಕೊರಗಿದ ಜೈಲಿನಲ್ಲಿ. ಮತ್ತು ಬಿಜಾಪುರದಿಂದ ಅವನು ತಗೊಂಡೋಗಿ ಬಳ್ಳಾರಿಗೆ ಇಟ್ಟರು ಅವನು, ಯಾರ ಸಂಪರ್ಕದಲ್ಲಿ ಬರಬಾರ್ದು ಅವನು ಅಂತ. ನಿಮ್ಮ ಈ ಕ್ರೂರ ಮನಸ್ಥಿತಿ ಏನಿದೆ ಅಲ್ಲ, ನೀವು ಈ ರೀತಿ ಮಾಡೋದ್ರಿಂದ ಏನಾದರೂ ಅಧಿಕಾರಕ್ಕೆ ಬರ್ತೀವಿ ಅಂದ್ರೆ ಅದು ಹಗಲ ಕನಸು ಕಾಣಕ್ಕೆ ಪ್ರಾರಂಭ ಮಾಡಿರಿ, ಹಗಲ ಕನಸು ಕಾಣಕ್ಕೆ ಪ್ರಾರಂಭ ಮಾಡಿರಿ. ಇದನ್ನ ನೆನ್ಪಿಡ್ಬೇಕು, ಇವ್ರು ಯಾರು ಬಂದವರು ಭಾಜಪದವರಲ್ಲ. ಮತ್ತೆ ಕುಡಿದು ಬರ್ತಾರೆ ಯಾರ ಮನೆಗೆ ಬರಾಗ, ಪ್ರತಿಭಟನೆ ಮಾಡೋರು ಕುಡಿದು ಬರ್ತಾರ ಹೇಳಿ ನೋಡೋಣ. ಗೌರವಸ್ಥರು ಮನೆಗೆ ಬರಬೇಕಾದ್ರೆ ಯಾವ ರೀತಿಯಾಗಿ ಬರ್ಬೇಕು ಬರಬೇಕು. ಇದು ಸರ್ಕಾರಿ ಬಂಗ್ಲೆ ಅಲ್ಲ. ಹೌದಪ್ಪ, ನಾನೇ ಒಂದು ಅಪರಾಧದಾಗ ಸಿಕ್ಬಿದ್ದೀನಿ, ಯಾವುದೋ ಒಂದು ಕೇಸ್ನಲ್ಲಿ ಸ್ವತಃ ಸಿಕ್ಬಿದ್ದೀನಿ, ಮರ್ಡರ್ ಆಗಿದೆ, ಮತ್ತೊಂದಾಗಿದೆ, ನೇರವಾಗಿ ಅದರಲ್ಲಿ ಕೈ ಅವಾರ್ಡ್ ಇದೆ ಅಪ್ಪಾಜಿ ನಾಡಗೌಡರದು. ಯಾವುದೋ ಒಂದು ಅಹಿತಕರ ಘಟನೆಯಲ್ಲಿ ಅಪ್ಪಾಜಿ ನಾಡಗೌಡರು ನೇರವಾಗಿ ಸಂಬಂಧ ಆಗಿದ್ದಾರೆ ಇದಕ್ಕಂತ ಬರ್ರಿ, ನಿಮ್ಗೆ ಅಧಿಕಾರ ಇದೆ, ಪ್ರತಿಭಟನೆ ಮಾಡ್ರಿ, ನಿನಗೆ ಯಾರು ಬೇಡ ಅಂತಾರ? ಯಾವ ಕಾರಣಕ್ಕೋಸ್ಕರ ಇದು? ಅಲ್ಲಿ ಕೆಚ್ಚಲ ಒಬ್ಬ ಅವನು ತಲೆ ಇರ್ಲಾರ್ದವ ಓದಿದ್ದಾನೆ, ಅದರ ಬಗ್ಗೆ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಅದನ್ನು ಯಾರು ಇಡೀ ಜಗತ್ತು ಮೆಚ್ಚೋದಿಲ್ಲ. ನಮ್ಮೂರಾಗಿದ್ರೆ ಅವನು ತಂದು ಇಲ್ಲೇ ಅವನಿಗೆ ಶಿಕ್ಷೆ ಕೊಡಿಸ್ತಿದ್ವಿ. ನಮ್ಮೂರಾಗ ಆದಂಥ ಘಟನೆ ಅಲ್ಲದು, ಎಲ್ಲೋ ಚಾಮರಾಜನಗರದಾಗ ಆದಂಥದ್ದು ಘಟನೆ ಅದು. ನಾನು ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಧ್ಯಾನ ಮಾಡೇನೆ ಹೊರಗೆ ಬರುವುದು, ವಿಭೂತಿ ಕುಂಕುಮ ಎಲ್ಲಾನು ಬಳಕೆ ಮಾಡಿಕೊಂಡೆ ಹೊರಗೆ ಬರೋದು. ನಾನು ದಿವಸ ಗೋಮಾತೆಯನ್ನು ನೆನಿತೀನಿ, ಎಲ್ಲ ಶರಣರನ್ನು ನೆನಿತೀನಿ, ದೇವ್ರನ್ನು ನೆನಿತೀನಿ, ನೆನೆದೇ ಹೊರಗೆ ಬರೋದು ನಾನು. ನಾ ಇವರಿಂದ ಪಾಠ ಕಲಿಬೇಕಾ?
ಆವೇಶದಲ್ಲಿ ಹೆಂಗೆ ಸಿಕ್ಕಾಪಟ್ಟೆ ಏನು ಬಿ ಪಿ ಏರಿಸ್ಕೊಂಡು ಮಾತಾಡಿದೆ ಅಂತ. ಬಿ ಪಿ ಏರಿಸ್ಕೊಂಡು ಮಾತಾಡಿಲ್ಲ, ನಮ್ಮ ಪರಿಸ್ಥಿತಿ ಮುದ್ದೇಬಿಹಾಳದ ಎಲ್ಲಿಗೆ ತಂದು ಹಚ್ಚಿದ್ರಿ ಅನ್ನೋಂಥ ಸಿಟ್ಟಿಗೆ ಮಾತಾಡಿದ್ದೀನಿ ನಾನು. ನಿಮ್ಮಂಥ ರಾಜಕಾರಣಿಗಳು ಬಂದು ಈ ವ್ಯವಸ್ಥೆಯನ್ನು ಈ ಮಟ್ಟಕ್ಕೆ ತಂದಿರಲ್ಲ, ಅದು ನಾನು ಹೊಟ್ಟೆಯಲ್ಲಿ ನನಗೇನಪ್ಪ ಅಂದ್ರೆ ಮೈಯಲ್ಲಿ ರಕ್ತ ಕುದೀತಾ ಇದೆ. ಆ ರಕ್ತ ಕುದಿಯೋದ್ರಿಂದ ಮಾತಾಡ್ತೀನಿ ನಾನು, ಸಿಟ್ಟು ಬಿ ಪಿಯಿಂದ ಮಾತಾಡೋದು ಅಷ್ಟೇ ಅಲ್ಲ. ಸಂಕ್ರಮಣದ ದಿವಸ ಈ ಮಾತನ್ನು ಹೇಳ್ತೀನಿ ನಾನು. ನಾವೆಲ್ಲ ಪೀಡಾವನ್ನು ತಡ್ಕೊಳ್ಳುವಂಥ ದಿವಸ ಇವತ್ತು. ನಾವೊಂದು ಮಾತು ಹೇಳ್ತೇನೆ, ಮುಂದೆ ಯಾ ಏನಾಗುತ್ತೋ ಈ ಇಲ್ಲಿ ರಾಜಕೀಯ ಭವಿಷ್ಯ ಹೇಳಲಿಕ್ಕೆ ಹೋಗೋದಿಲ್ಲ ನಾನು. ಆದರೆ ಖಡಾಖಂಡಿತವಾಗಿ ನಿಮ್ಮಂಥವ್ರನ್ನ ಎಮ್ ಎಲ್ ಎ ಮಾಡಲಿಕ್ಕೆ ನಾವು ಎಂದಿಗೂ ಕೊಡೋದಿಲ್ಲ ಅಂತ ಶಬ್ದವನ್ನು ಕೂಡ ಇವತ್ತು ನಾವು ತೊಗೊಳ್ತೀವಿ. ಎಂದೆಂದಿಗೂ ಯಾವುದೇ ತ್ಯಾಗ ಮನೋಭಾವನ ಬರಲಿ ನಮಗೆ, ಯಾವುದೇ ತ್ಯಾಗ ಮಾಡತಕ್ಕಂಥ ಪ್ರಸಂಗ ಬರಲಿ, ನಿನ್ನಂಥವ್ನ ಇಲ್ಲಿ ಶಾಸಕನ ಮಾಡಲಿಕ್ಕೆ ಅವಕಾಶನೇ ಕೊಡೋದಿಲ್ಲ. ಒಬ್ಬ ಬಡವ ಬರಲಿ, ಒಳ್ಳೆ ಜನ ಬರಲಿ, ಆ ಶಕ್ತಿನೂ ದೇವರು ನಮ್ಗೆ ಕೊಟ್ಟಾನ. ಇನ್ನು ಮಾಡಿನೂ ತೋರಿಸಿದೆ, ನಮ್ಮ ನಮ್ಮ ಮುತ್ಯಾರು ಮಾಡಿ ತೋರಿಸ್ಯಾನ, ನಮ್ಮ ಅಪ್ಪನೂ ಮಾಡಿ ತೋರಿಸಿದ್ದಾನೆ. ಆ ಶಕ್ತಿ ಇವತ್ತು ನಮ್ಗೆ ಕೊಟ್ಟಿದ್ದಾನೆ ಭಗವಂತ. ಅದಕ್ಕೆ ದಯವಿಟ್ಟು ನನಗೆ ಬೇಜಾರಾಗಿ ಮಾತಾಡಿದೆ. ಪತ್ರಿಕೆಯವರು ಕೆಲವರು ಏನಪ್ಪಾ ಅಂದ್ರೆ ಕೆಲವು ಪ್ರಶ್ನೆಯನ್ನು ಕೇಳಬಾರ್ದಾಗಿತ್ತು, ಆ ಪ್ರಶ್ನೆಯನ್ನು ನನಗೆ ಕೇಳಿದರು. ರಾಜ್ಯದ ಮುಖ್ಯಮಂತ್ರಿ ಸ್ಟೇಟ್ಮೆಂಟ್ ಕೊಡ್ತಾರೆ, ಕಂಡೆಮ್ ಮಾಡ್ತಾರೆ, ನಮ್ಮ ಪಕ್ಷದ ಹಿರಿಯ ನಾಯಕರು ಅಧ್ಯಕ್ಷರು ಕಂಡೆಮ್ ಮಾಡ್ತಾರೆ. ಒಂದೇ ಧ್ವನಿಯಲ್ಲಿ ಎಲ್ಲರೂ ಕಂಡೆಮ್ ಮಾಡಿದಂಥದ್ದು ನ್ಯೂಸ್ನಲ್ಲಿ, ಟಿ ವಿಯಲ್ಲಿ ಬಂದಂಥ ನನ್ನ ನ್ಯೂಸ್ ಕವರ್ ಮಾಡ್ತಾರೆ ಯಾರು? ದಿನ ಬೆಳಿಗ್ಗೆ ಆಗ್ತಕ್ಕಂಥ ಘಟನೆಗೆ, ಎಲ್ಲೋ ಆಗುವಂಥ ಘಟನೆಗೆ ದಿವಸ ಉತ್ತರ ಕೊಟ್ಕೊಂತ ಕುಂದ್ರಕ್ಕಾಗುತ್ತಾ? ಇಲ್ಲಿ ಜವಾಬ್ದಾರಿ ನಾನು ಮಂತ್ರಿಯ, ನಾನು ಮಂತ್ರಿಮಂಡಲದಲ್ಲಿ ಅದೀನ, ನಾನು ಹೋಮ್ ಮಿನಿಸ್ಟ್ರ. ಶಾಸಕ ಆದ ಮೇಲೆ ಏನಪ್ಪಾ ಅಂದ್ರೆ ನನ್ನ ಶಾಸಕಗಿರಿ ಎಲ್ಲಿ ಮಾಡಬೇಕು, ವಿಧಾನಸಭೆಯಲ್ಲಿ ಮಾಡಬೇಕು. ದಿನನಿತ್ಯ ಏನಪ್ಪಾ ಅಂತಂದ್ರೆ ಜವಾಬ್ದಾರಿ ಈಗ ನಾವು ಮಾಡಿದ್ದನ್ನ ಜವಾಬ್ದಾರಿ ಶಾಸಕರು ತಗೊಳಕ್ಕಾಗತ್ತಾ? ಇವನ್ನೆಲ್ಲ ಅರ್ಥ ಮಾಡ್ಕೋಬೇಕು. ಅದಕ್ಕೊಂದು ಇತಿಮಿತಿಯಲ್ಲಿ ವರ್ತನೆ ಇರಬೇಕು.
ಪ್ರತಿ ಒಂದರಲ್ಲಿ ಕೂಡ ಬರೇ ಕೊಳಕು ಬುದ್ಧಿ ಉಪಯೋಗ ಮಾಡೋದು. ಎಷ್ಟು ದಿವಸ ಅಂತ ಮಾಡ್ತೀರಿ ಇದನ್ನು? ಅದಕ್ಕೆ ಪತ್ರಿಕೆ ಮಾಧ್ಯಮ ಮಿತ್ರರಿಗೂ ನಾನು ರಿಕ್ವೆಸ್ಟ್ ಮಾಡ್ತೀನಿ, ಸತ್ಯ ಇದ್ದಿದ್ದನ್ನು ಸತ್ಯ ಅಂತ ಬರೀ, ಇಷ್ಟೇ ನಾ ಹೇಳೋದು. ಸೃಷ್ಟಿ ಮಾಡಿ ಬರೆಯೋದು ಬೇಡ ಯಾರು. ಇವತ್ತು ಅವನೇ ಪ್ರೂವ್ ಮಾಡ್ಕೊಂಡ, ಇನ್ನೂ ಪೊಲೀಸ್ ಸ್ಟೇಷನ್ ಮುಟ್ಟಿಲ್ಲ, ಓಡಿ ಬರ್ತಾನಲ್ಲಿ ಶಾಲ್ ಹಾಕೊಂಡು ಶಾಸಕ ಮಾಜಿ ಪೊಲೀಸ್ ಸ್ಟೇಷನ್ಗೆ. ಮತ್ತೆ ಪೂರ್ವ ಪೀಡಿತವಾಗಿ ಎಲ್ಲ ಪ್ಲ್ಯಾನ್ ಮಾಡೇ ಬಂದಿದ್ದ ಅಂತ ಆಯ್ತಿಲ್ಲ. ಮತ್ತೆ ಪ್ರೆಸ್ನವ್ರಿಗೆ ಗೊತ್ತಾಗುತ್ತೆ ಇದು, ನನಗೆ ಗೊತ್ತಿಲ್ಲ. ಇಲ್ಲಿ ಬಂದು ಗಲಾಟೆ ಮಾಡೋದನ್ನ ಪ್ರೆಸ್ನವ್ರಿಗೆ ಗೊತ್ತಾಗ್ತದೆ, ಅವ್ರು ಇವರು ಕೂಡ ಬಂದು ನಿಂತಿರ್ತಾರೆ, ನಮ್ಗೆ ಯಾರಿಗೂ ಗೊತ್ತಿರೋದಿಲ್ಲ, ಪೊಲೀಸರಿಗೆ ಗೊತ್ತಿಲ್ಲ. ಏನ್ರಿ
Pre plan.
Pre planned ಪ್ರಚಾರ ತಗೊಳ್ಳೋಕ್ಕೋಸ್ಕರ. ಏನು ಇವತ್ತು ಅಪ್ಪಾಜಿ ನಾಡಗೌಡರ ಮನೆ ಮುಂದೆ ಗಲಾಟೆ ಮಾಡಿಸಿ ತಂದಿಲ್ಲಿ ಸಗಣಿ ಒಗಿಸಿ, ಸಗಣಿ ಬಹಳ ಪವಿತ್ರ ಅಂತ ಹೇಳಿದಿರಲ್ಲ, ಅಮೃತ ಅಂತ ಹೇಳಿದಿರಲ್ಲ, ಸನ್ಮಾನ್ಯ ನಡಹಳ್ಳಿ ಅವರೇ, ಮಾಜಿ ಶಾಸಕರೇ, ದಿವಸ ಅಮೃತ ಮುಖಕ್ಕೆ ಹಚ್ಕೊಂಡು ಅಡ್ಡಾಡ್ರಿ ಮೇಲೆ. ನನಗೂ ಗೊತ್ತಿದೆ ಯಾವುದನ್ನು ಹೆಂಗೆ ಬಳಕೆ ಮಾಡಿದ್ರೆ ಅಮೃತ ಅನ್ನೋದು ನನಗೂ ಗೊತ್ತಿದೆ. ಬಹಳ ಮಿದುವಾಗಿ ಕೆಲವು ಭಾಷೆಗಳನ್ನು ಬಳಕೆ ನಮಗೂ ಮಾಡಕ್ಕೆ ಬರ್ತೈತಿ, ಕೆಲವು ಒಗದಿ ಅದು ಅಮೃತ ರೀ ಅಂತ. ಭಗವಂತನ ಕೃಪೆಯಿಂದ ನಿಮ್ಗೆ ಹೇಳ್ತೀನಿ, ಈ ರೀತಿಯಾದಂಥ ರಾಜಕಾರಣ ನಡೆದಿಲ್ಲ. ನಾವು ಇದಕ್ಕೆ ಅಂಜೋದೇ ಇಲ್ಲ. ನೀವು ಹಿಂಗೆ ಮಾಡೋದ್ರಿಂದ ಬಿ ಜೆ ಪಿ ಪ್ರಮುಖರು, ಮ್ಯಾಲಿರ್ತಕ್ಕಂಥವ್ರು, ದೊಡ್ಡ ದೊಡ್ಡ ನಾಯಕರು ಯಾರು, ಅಮಿತ್ ಶಾ ಅವರು, ಯಡಿಯೂರಪ್ಪ ಅವರು, ಏ ಭಾರಿ ಖುಷಿ ಪಟ್ಟರು, ಖುಷಿಯಾಗಿಬಿಡ್ತಾರೆ. ಏ ಭಾಳ ಒಳ್ಳೆ ಕೆಲಸ ಮಾಡಿದೆ ನೀನು, ಭಾರಿ ನೀನು ಹೋರಾಟವನ್ನು ಮೆಚ್ಚಿದೀವಿ ಅನ್ನುವಂಥ ಮಟ್ಟಕ್ಕೆ ನೀವೇನಾದರೂ ತಿಳ್ಕೊಂಡಿದ್ರೆ ಅದರಿಂದ ಹೊರಗೆ ಬರ್ರಿ. ನಾನೇನು ಅಮಿತ್ ಶಾನ ಅಥವಾ ಮೋದಿಯವರು ಸ್ಟೇಚರಿನ ಲೀಡರ್ ಅಲ್ಲ, ಮಾಡಿದ ತಕ್ಷಣ ಅವ್ರು ನೀನು ಬೆನ್ ತಟ್ಟಿ ಭಾಳ ಬೇಷ್ ಮಾಡಿದೆ ಅನ್ನೋದಕ್ಕೆ.
ಒಂದು ಹಂಬಲ್ ಆಗಿ ಮುದ್ದೇಬಿಹಾಳ ತಾಲೂಕದಲ್ಲಿ ಒಂದು ಸಂಸ್ಕಾರ ಇದೆ, ಒಂದು ಸಂಸ್ಕೃತಿ ಇದೆ. ನಲವತ್ತು ವರ್ಷದ ರಾಜಕೀಯ ಜೀವನದಲ್ಲಿ ಇವತ್ತು ಮಂಗಳಾದೇವಿ ಅವರಾಗಲಿ, ವಿಮಲಾಬಾಯಿ ದೇಶಮುಖರಾಗಲಿ, ದೇಶಮುಖರಾಗಲಿ, ಸಜ್ಜನರಾಗಲಿ, ಯಾರೂ ಕೂಡ ಈ ರೀತಿಯಾದಂಥ ಅಸಹ್ಯ ವರ್ತನೆ ಮಾಡುವಂಥ ರಾಜಕಾರಣ ಇವತ್ತಿಗೂ ಮಾಡಿಲ್ಲ. ನೀವು ಅದನ್ನು ಮಾಡಲಿಕ್ಕೆ ಮುಂದೆ ಹೋಗ್ತಾ ಇದ್ದೀರಲ್ಲ, ಜನ ಇನ್ನೂ ನಿಮಗೆ ಮುಂದೆ ಇನ್ನೂ ಪಾಠ ಕಲಿಸುವಂತ ತಯಾರಾಗ್ತಾರೆ. ನೀವೇನು ಬಹಳ ಸಾಧನೆ ಮಾಡೀನಿ ಅಂತ ತಿಳ್ಕೊಳಕ್ ಹೋಗ್ಬೇಡ್ರಿ. ದೊಡ್ಡ ದೊಡ್ಡವ್ರಿಗೆ ಏಕವಚನದಲ್ಲಿ ಮಾತಾಡು. ಇಪ್ಪತ್ತು ವರ್ಷದಿಂದ ಹದಿನೈದು ವರ್ಷದ ಹಿಂದೆ ಬಂದು ನೀವೇ ದೊಡ್ಡವ್ರಿ ಅಂತ ಬಂದು ನಮಸ್ಕಾರ ಮಾಡ್ತಿದ್ರಿ, ಮರ್ತಿರಲ್ಲ. ಅವನು ಯಾರಿಂದ ಉಪಕಾರ ಪಡೆದಿರ್ತೀರಿ ಮೊದಲು ಅವ್ರನ್ನ ನೆನ್ಪಿಡಕ್ಕೆ ಕಲೀರಿ. ಮತದಾರನ ನೆನ್ಪಿಡ್ಲಿಲ್ಲ ನೀವು. ಅದಕ್ಕೆ ದಯವಿಟ್ಟು ಈ ಸಂದೇಶ ರವಾನೆ ಮಾಡಲಿಕ್ಕೆ ತಮ್ಮನ್ನೆಲ್ಲ ಕರೆದಿದ್ದೀನಿ. ಈ ಕ್ಷುಲ್ಲಕರ ಮಾಡುವಂಥ ರಾಜಕಾರಣವನ್ನು ಕೈಬಿಟ್ಟು ಅವನು ನೈಜವಾಗಿ ರಾಜಕಾರಣ ಮಾಡಲಿ. ಮತ್ತು ಪೊಲೀಸ್ ಇಲಾಖೆ ಸರ್ಕಾರ ತನ್ನ ತಂದು ತನ್ನ ಕಾರ್ಯ ತಾವು ಏನು ಮಾಡಬೇಕು ಮಾಡ್ತಾರೆ. ನಾನು ಹೇಳ್ತಾರೆ ಇನ್ನೊಂದು, ಇವ್ರು ಪೊಲೀಸರು ಮನ್ಯಾಗ ಬೇಕಾದಷ್ಟು ಮಂದಿ, ನಾನು ಯಾವ ಪೊಲೀಸನ ಒಬ್ಬನ ಇಟ್ಕೊಂಡಿಲ್ಲ, ಇಟ್ಕೊಂಡಿದ್ದೇನ್ರಿ ಯಾವ್ದಾದ್ರು ಪೊಲೀಸ್ ಅದಾನ ನನ್ನ ಮನ್ಯಾಗ? ನಾನು ಎಸ್ ಎಸ್ಕಾರ್ಟಿಗೆ ಎಂಟೈಟಲ್ಮೆಂಟ್ ಇದೆ ನನಗೆ, ನನಗೆ ಎಸ್ಕಾರ್ಟಿಗೆ ಎಂಟೈಟಲ್ಮೆಂಟ್ ಇದೆ, ಎಸ್ಕಾರ್ಟ್ ತಗೊಳ್ಳೋದಿಲ್ಲ ನಾವು. ನಾನು ಇಡೀ ರಾಜ್ಯ ತುಂಬ ಅಡ್ಡಾಡಿದ್ರು ಎಲ್ಲಿಯೂ ಎಸ್ಕಾರ್ಟ್ ತಗೊಳ್ಳೋದಿಲ್ಲ ನಾನು. ವೈ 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 ಅಂತ ಎಸ್ಕಾರ್ಟ್ ತೊಗೊಂಡು ಅಡ್ಡಾಡ್ತಿದ್ರಲ್ಲಪ್ಪ, ಮುಂಜಾನೆ ಸಂಜೆ ತನಕ C P I P S I ನಿನ್ನ ಮನ್ಯಾಗ ಕಾಲು ಮುರ್ಕೊಂಡು ಬಿದ್ದಿರ್ತಿದ್ರಲ್ಲ. ನಿನಗೆ ಭಯ ಇತ್ತು, ನನಗೆ ಭಯ ಇತ್ತು. ನನಗೆ ಭಯ ಇದೆಯಾ? ನನಗೆ ಭಯ ಇದ್ರೆ ನಾನು ಎಸ್ ಇಲ್ಲೇ ಒಂದು ಹತ್ತು ಮಂದಿ ಪೊಲೀಸರು ಹಾಕೊಂಡು ಕುಂದಿರ್ತೀನಿ. ಭಯ ಇದೆ ನನಗೆ? ನನಗೆ ಯಾವ ಭಯ ಇಲ್ಲ. ನನಗಿರೋದು ಒಂದೇ ಭಯ, ಭಗವಂತನ ಭಯ. ಆ ಭಗವಂತನ ಭಯ ಬಿಟ್ರೆ ಯಾವ ಮನುಷ್ಯನ ಭಯ ನನಗಿಲ್ಲ. ಇದನ್ನು ತಿಳ್ಕೊಳಕ್ ಕಲೀರಿ. ಮೊದಲ ಮಾತಾಡೋಕ್ಕಿಂತ ಮೊದಲು ಆಲೋಚನೆ ಮಾಡ್ರಿ. ಸುಳ್ಳು ಹೇಳಿಕೆ ಕೊಡೋನು ಕೊಡೋದು ಬಂದ್ ಮಾಡ್ರಿ. ನೀವು ಎಷ್ಟು ಮಂದಿ ಪೊಲೀಸ್ ಕೇಸ್ ಹಾಕ್ಸಿರಿ, ಎಷ್ಟು ಮಂದಿ ಒಳಗೆ ಹಾಕಿರಿ, ಅದ್ರದ್ದು ಪಟ್ಟಿ ಕೊಡೋದ್ರೆ ಕೊಡ್ತೀನಿ. ಎಷ್ಟು ಮಂದಿ ಧಿಕ್ಕಾರ ನಿನ್ನ ಮನೆಗೆ ಎಂದೆಂದೂ ಯಾವ ಕಾಲಕ್ಕೂ ಕಾಂಗ್ರೆಸ್ ವತಿಯಿಂದ ಒಂದು ದಿವಸ ಕೂಡ ಅವ್ರ ಮನೆ ಮುಂದೆ ಹೋಗಿ ಅಂದು ಧಿಕ್ಕಾರ ಅಂತ ಹಾಕಿಲ್ಲ ನಾವು. ಹಾಕಿವನ್ರಿ ಅಧ್ಯಕ್ಷರೇ? ಒಂದ್ ದಿವಸರ ಮಾಡಿವೆ.
ಏನೇ ಮಾಡಿದ್ರು ಕೂಡ ಒಂದು ದಿವಸ ಆ ತಂಟೆಗೆ ಹೋಗಿಲ್ಲ. ಏನೇ ಕೊಟ್ಟರು ತಹಸೀಲ್ದಾರಿಗೆ ಕೊಡೋದು, ಅರ್ಜಿ ತಹಸೀಲ್ದಾರಿಗೆ ಕೊಡೋದು, ಇಲ್ಲ ಡಿ ಸಿ ಕೊಡೋದು. ಯಾವ ರಾಜಕೀಯ ವ್ಯಕ್ತಿ ಮನೆ ಮುಂದೆ ಹೋಗಿ ಗಲಾಟೆ ಮಾಡಿಲ್ಲ ನಾವು. ಡಿ ಸಿ ಕೊಟ್ಟಿವಿ ಬಿಜಾಪುರದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಎಂ ಬಿ ಪಾಟೀಲ, ನಾವು, ಶಿವಾನಂದ ಪಾಟೀಲ ಎಲ್ಲರೂ ಕೂಡಿ ಒಂದು ದೊಡ್ಡ ಪ್ರಮಾಣ ಸುಮಾರು ಒಂದು ಹತ್ತು ಹದಿನೈದು ಸಾವಿರ ಜನ ಸೇರಿ ಹೋಗಿ ಎಲ್ಲಿಗೆ ಹೋದಿವಿ? ಸೀದಾ ನೇರವಾಗಿ ಹೋಗಿ ಡೆಪ್ಟಿ ಕಮಿಷನರ್ ಕೊಟ್ಟಿವಿ ಮನವಿಗಳನ್ನು. ಯಾರ್ದಾರು ಮನೆಗೆ ಹೋದಿವ್ಯಾ? ಯತ್ನಾಳ್ ಬಸನಗೌಡ್ರ ಮನೆಗೆ ಹೋದಿವ್ಯಾ? ಅಥವಾ ಪಟ್ಟಣ ಶೆಟ್ಟಿ ಸಾಹೇಬ್ರ ಮನೆಗೆ ಹೋದಿವ್ಯಾ? ಯಾರ ಮನೆಗೆ ಹೋಗ್ತೀವಿ? ಯಾರ ಮನೆಗೆ ಹೋಗುವಂಥ ಪ್ರಶ್ನೆನೂ ಬಂದಿಲ್ಲ, ಪ್ರಸಂಗವೂ ಬಂದಿಲ್ಲ ನಮಗೆ. ಯಾಕಂದ್ರೆ ವೈಯಕ್ತಿಕವಾದಂಥ ಅವ್ರ ಜೊತೆ ಯಾವುದೇ ದ್ವೇಷ ಇಲ್ಲ ನಮಗೆ. ವೈಯಕ್ತಿಕ ದ್ವೇಷ ಯಾರು ಕೂಡ ಏನಿರುತ್ತೆ, ಏನು ಕೆಲಸ? ಅದಕ್ಕೆ ಈ ಸುಳ್ಳು ಹೇಳೋದನ್ನ ಬಿಡ್ರಿ. ನೀವೆಷ್ಟು ಸಾಜುಕದಿರೋದು ಜಗತ್ತಿಗೆ ಗೊತ್ತಿದೆ. ಅದನ್ನು ತಿದ್ದುಕೊಳ್ಳೋ ಮಾಡ್ಕೊಂಡು ಪ್ರಾಯಶ್ಚಿತ್ತ ಮಾಡ್ರಿ. ಪ್ರಾಯಶ್ಚಿತ್ತ ಮಾಡಿ ಮುಂದೇನಾದರೂ ದೇವರು ನಿಮ್ಗೆ ಒಳ್ಳೇದು ಮಾಡ್ಬೋದು. ಇದೇ ಧೋರಣೆ ಇಟ್ಕೊಂಡು ಹೋದ್ರೆ ನಿಮ್ಗೆ ಎಂದೆಂದೂ ಯಾವ ಕಾಲಕ್ಕೂ ಒಳ್ಳೇದಾಗಲ್ಲ. ಇಷ್ಟೊಂದು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಈ ಸಂದೇಶವನ್ನು ಅವರಿಗೆ ಮುಟ್ಟಿಸ್ತೀನಿ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.